ಮಾತೆರೆಗ್ಲ ನಮಸ್ಕಾರ. ಯಾನಿತ್ತೆ ನಮ್ಮ ಕಾಪುತ್ತ ಬಾರಿ ಮೋಕೆದ ಶಾಸಕರು ಅರ್ನೊಟ್ಟಿಗೆ ಬೆಳಕು ಬೈದೆ ಶೋಭಾ ಕಮ್ರನಿ ಅರ್ನ ಇಲ್ಲು ಬೂರ್ನು ಆಯ್ತಾ ಅಡಿಟ ಅರಿತೇರು. ಇನಿ ಜೀವನ್ ಮರಣದ ಹೋರಾಟ ಮಲ್ತೊಂದುಲ್ಲೆರ್. ರಡ್ಡ್ ಎಲ್ಲೆಲ್ಯ ಜೋಕುಲುಲ್ಲ, ಕಣ್ಣನೆ ಉಲ್ಲೆರ್. ಯಾರಿಗ್ 25 ಲಕ್ಷ ಆಸ್ಪತ್ರೆಡ್ ಖರ್ಚಿಗೆ ಬೋಡು ಪಂತೆರ್. ಈ ಕಾಸನ್ನು ಒಟ್ಟು ಮಲ್ಪರೆ ಬಾರಿ ಸಾಧನೆ ಬರೊಂದುಲ್ಲೆರ್. ಕಾರುಣ್ಯ ನಿಧಿತ ಜಲೀಲ್ ಬದಿ ಬೈದೆರ್, ಎದುರು ಬೈದೆರ್. ಅಂಚನೆ ಇಡೀ ಊರ್ದಕುಲು ಒಟ್ಟಾದ್ ಅರೆನು ಒರ್ಪದ್ ಈ ಜೋಕ್ಲೆ ಕೊರೊಡು ಪನ್ಪಿನ ಆಸೆಡ್ ಮಾತೆರ್ಲೊಲ್ಲೆರ್. ಅಣ್ಣೆಲೈತೆ ಪೋದು ಅರೆನ್ ತೂದು ಬರ್ಪೆರ್. ಆಯುಷ್ಮಾನ್ ಒಂಜಿ ಆತುಂಡು. ಐತ ಒಟ್ಟಿಗೆ ಅರೆಗ್ ನನಾತ್ ಒಂಜಿ ವರ್ಷದ ಮುಟ್ಟ ಅರು ಜೈದಿನವಲೇ ಉಪ್ಪೊಡು, ಐತೆಲ್ಲ ಖರ್ಚು ಉಂಡು. ಅವೆನ್ ಪೂರ ಒಟ್ಟು ಮಲ್ಪರೆ ನಮ್ಮ ಪೂರ ಒಟ್ಟಾದ್ ಕೆಲಸ ಮಲ್ಪಗ. ಅಂಚನೆ ತುಳುನಾಡ್ದ ಮಾತ ದೈವ ದೇವೆರನ್ನು ಒರ್ತುದು ಕೊರಡು ಪಂದ್ಯಾನ ಕಳಕಳಿಡಿಕೇನು. ಈ ರಡ್ಡ್ ಜೋಕ್ಲೆ, ಪೊಣ್ ಜೋಕುಲು, ಆಣ್ ಜೋಕುಲನೆಲ್ಲ ಒಲ್ಪಲ ಒಯ್ತುದು ಬರ. ರಡ್ಡ್ ಪೊಣ್ಣುಲೆಗ್ ಅಪ್ಪೆ ಇಜ್ಜಿಡ ಬಾರಿ ಕಷ್ಟ. ಅಪ್ಪೆ ಪನ್ಪಿನ ಒಂಜಿ ಬೋಡೆ ಆಪುನು. ಅಂಚಾದ್ ಆ ಒಂಜಿ ಕಾರ್ಯನ ನಾವು ಪೂರ ಸೇರ್ದು ಮಲ್ಪುಗ. ಅಂಚನೆ ಈ ಒಂಜಿ ಬೂರ್ದಿನ ಇಲ್ಲನ್ಲ ಊರ್ದಕ್ಲ ಒಟ್ಟು ಸೇರೊಂದು BSNDPದ ಅಧ್ಯಕ್ಷರಿತೆ ಅಣ್ಣನ ಪಂತೇರು. ಅಣ್ಣನ ಎದುರು ದೀವೊಂದು ನೆತ್ತ ನಮ್ಮ ಶಾಸಕರನ್ನ ಎದುರು ದೀದ್ ಅರ್ನ ತ್ರೂಟು ಯಾನ್ಲ ಒಟ್ಟು ಸೇರೊಂದು ಈ ಕಾರ್ಯನ ಮಲ್ಪುವೆ. ಮಾತೆರ್ಲ ಒಟ್ಟಾದ ಆ ಒಂಜಿ ಕುಟುಂಬ ನಮ್ಮ ಕುಟುಂಬ ಪನ್ಪಿನ ಒಂಜಿ ಆಸೆಡ್ ಕೆಲಸ ಮಲ್ಪುಗ ಪಂದ್ ಯಾನ್ ಮಾತೆರ್ಡ ಕಳಕಳಿಡಿಕೆ ಏನೊಂದುಲ್ಲೆ. ಜಿತೇಂದ್ರ ಶೆಟ್ರು ನಮ್ಮೊಟ್ಟಿಗೆ ಉಲ್ಲೇರು. ನಮ್ಮ ಕಾಪುದ ಬ್ಲಾಕ್ದ ಬಿಜೆಪಿದ ಅಧ್ಯಕ್ಷರಾದ ಉಲ್ಲೇರು. ಶಂಕರಣ್ಣೆ ಉಲ್ಲೇರು, ಸುರೇಂದ್ರ ಅಣ್ಣೆ ಉಲ್ಲೇರು. ಅಂಚನೆ ಮಾತೆರ್ಲ ಬೈದಿನ ಮಾತ ಬಂಧುಲೆಲ ಬಲೆ ಸರ್. ಮೂಲು ಎಂಚಿನ ಪಂಡ ಪೂರ ಸಮಾಜ ಒಟ್ಟಾದ ಆ ಇಲ್ಲದಕ್ಲೆಗ್ ನಮ್ಮ ಗೋಪಾಲ ಸ್ವಾಮಿ ಉಲ್ಲೇರು. ಮಾತೆರ್ಲ ಒಟ್ಟು ಸೇರೊಂದು ಈ ಕೆಲಸ ನಮ್ಮ ಮಲ್ಪರೆ ಪಿದಾಡ್ದ. ಹಿರಿಯರ್ ನಕುಲು ಆಶೀರ್ವಾದ ಮಲ್ಪಲೆ, ಕಿರಿಯರ್ ನಕುಲು ಸಹಕಾರ ಕೊರ್ಲೆ. ಒಂಜಪ್ಪೆ ಜೋಕುಲು, ಪತ್ತಪ್ಪೆ ಜೋಕುಲು ಒಂಜಾದ್ ಈ ಜೋಕುಲೆಗ್ ನಮ್ಮ ಉಪ್ಪುಗ ಪನ್ಪಿನ ಪಾತ್ರ ಯಾನ್ ಪನೊಂದು ಮಾತೆರ್ಲ ಆರೆಗ್ಲ ಶೋಭಕ್ಕಾಗ ದೇವೆರ್ನ ನಟ್ಟುಗ ಆ ಆಯ್ನಾತ್ ಬೇಗ ಹುಷಾರಾದ್ ಈ ಪೊಸ ಇಲ್ಲಕ್ ಆಯ್ನಾತ್ ಬೇಗ ಕಟ್ಟದ ಕೊರ್ಕ ಐಟ್ ಬತ್ತದ ಕುಲ್ಲು ಲೆಕ್ಕ ಮಲ್ಪುಗ ಪಂದ್ ಯಾನಕೇನೊಂದುಲ್ಲೆ.